ಮೂರನೇ ಪಿನ್ ಅರ್ಥಿಂಗ್ ಮಾಡಿಸಿ. ಯಾವುದೇ ಕಾರಣಕ್ಕೂ ಬ್ಯಾನರ್ ಅಥವಾ ಜಾಹೀರಾತು ಸ್ವಿಚ್ಗಳು ಹಾಗೂ ಉಪಕರಣಗಳನ್ನು ಒತ್ತೆ ಕೈಗಳಿಂದ ಮುಟ್ಟಬೇಡಿ. ವಿದ್ಯುತ್ ತಂತಿಗಳ ಹತ್ತಿ ಅನುಸರಿಸಬೇಕಾದ ವಿಧಾನಗಳು. ನಿಯತಕಾಲಿಕವಾಗಿ ಪರೀಕ್ಷಿಸಿಕೊಳ್ಳಿ. ನಿಮ್ಮ ವಿದ್ಯುತ್ ಸಂಪರ್ಕಕ್ಕೆ ಸೂಕ್ತ ಗ್ರೌಂಡಿಂಗ್ ವ್ಯವಸ್ಥೆ ಮಾಡಲಾಗಿದೆ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ. ವೈರಿಂಗ್ ಕೆಲಸವನ್ನು ಸರ್ಕಾರಿ ಲೈಸೆನ್ಸ್ ಹೊಂದಿದ ವಿದ್ಯುತ್ ಮಾತ್ರ ಮಾಡಿಸಿಕೊಳ್ಳಿ. ಪ್ಲಗ್ ಪಾಯಿಂಟ್ಗಳು ಮಕ್ಕಳ ಕೈಗೆ ಎಟುಕದಂತಿರಲಿ. ಯಾವಾಗಲೂ ತ್ರೀ ಪಿನ್ಗಳ ಪ್ಲಗ್ ಸಾಕೆಟ್ಗಳನ್ನು.
ಮುಂಚೆನೆ ನಾವೆಲ್ಲ ಎಚ್ಚೆತ್ಕೋಬೇಕು. ಎಂಪ್ಲಾಯ್ಸ್ ಆಗ್ಬೋದು, ಗುತ್ತಿಗೆದಾರರಾಗ್ಬೋದು, ಗುತ್ತಿಗೆದಾರ ಕೆಲಸ ಮಾಡುವಂತಹ ಆ, ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಗ್ರಾಹಕರು, ರೈತರು ಎಲ್ರಿಗೂ ಸಹ ನಾವು ಆಕ್ಸಿಡೆಂಟ್ ಆಗೋಕ್ ಮುಂಚೆ ಮುನ್ನೆಚ್ಚರಿಕೆ ಕ್ರಮಗಳು ಯಾವ ತರ ವಹಿಸ್ಬೇಕು ಅನ್ನೋದು ಇವತ್ತು ನಮ್ಮ ಎಂಪ್ಲಾಯ್ಸ್ ಯೂನಿಯನ್ ಅವರು, ಇಂಜಿನಿಯರ್ಸ್ ಅಸೋಸಿಯೇಷನ್ ಅವರು, ಅವ್ರ ಸಿಬ್ಬಂದಿ, ನಮ್ಮ ಕಾಂಟ್ರಾಕ್ಟರ್ಸ್ ಹಾಗೂ ನಮ್ಮ ಸಿಬ್ಬಂದಿ ಎಲ್ಲರೂ ಸಹ ಇವತ್ತು ಪ್ರಮುಖ ಬೀದಿಗಳಲ್ಲಿ ಜಾಥಾ ಹೋಗಿ ಒಂದು ಸುರಕ್ಷಿತ ಸಪ್ತಾಹ, ಅಂದ್ರೆ ಮುನ್ನೆಚ್ಚರಿಕೆ ಕ್ರಮಗಳು ಯಾವ ತರ ತಗೋಬೇಕು, ಆಕ್ಸಿಡೆಂಟ್ ಆಗ್ಬಾರ್ದು ಅಂತಂದ್ರೆ ನಾವು ಯಾವ ತರ ಆ, ಪ್ರಮ್- ಆ, ಪ್ರಪ್ರಥಮ ಬಾರಿಗೆ ನಾವು ಯಾವ ತರ ಸುರಕ್ಷತಾ ಕ್ರಮಗಳು ವಹಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಸೇರಿ ಒಂದು ಸುರಕ್ಷಿತ ಸಪ್ತಾಹ ಸಪ್ತಾಹ ಒಂದು ಕಾರ್ಯಕ್ರಮ ಇಟ್ಕೊಂಡು ಇದನ್ನು ಇವತ್ತು ಆಚರಿಸಿದ್ದೀವಿ. ಅದೇ ತರ ನಮ್ಮ ಏನು ಆ, ದೇಶದಲ್ಲಿ ಡೆತ್ ರೇಟಿಂಗ್ ಅಂದ್ರೆ ಈ ಒಂದು ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಡೆತ್ ರೇಟಿಂಗ್ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ಅದನ್ನು ಕಡಿಮೆ ಮಾಡಬೇಕು ಅಂತ ಈ ಒಂದು ಸಪ್ತಾಹ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅಂದ್ಕೊಂಡು ಡೆತ್ ರೇಟ್ ಕಡಿಮೆ ಮಾಡಬೇಕು, ಆಕ್ಸಿಡೆಂಟ್ಸ್ ಕಡಿಮೆ ಮಾಡಬೇಕು ಅನ್ನೋ ಪ್ರಮುಖ ಉದ್ದೇಶ ಆಗಿರೋದ್ರಿಂದ ನಾವು ಸಹ ಈ ಒಂದು ಸಪ್ತಾಹಕ್ಕೆ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ನಾವು ಎಲ್ ಎಂಪ್ಲಾಯೀಸ್ ಯೂನಿಯನ್ ಅವರು, ನಾವು ಹಾಗೂ ಇಂಜಿನಿಯರ್ಸ್ ಅಸೋಸಿಯೇಷನ್ ಎಲ್ಲರೂ ಸೇರಿ ನಮ್ಮ ವಿಭಾಗೀಯ ಮಟ್ಟದಲ್ಲಿ ಯಾವುದೇ ತರ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗ್ದಿರಾ ನಾವು ಕ್ರಮ ವಹಿಸಿ.
ಏನು ಒಂದು ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಎಲ್ಲ ದೇಶ ವ್ಯಾಪ್ತಿಯಿಂದ ಎಲ್ಲ ಇಂಧನ ಇಲಾಖೆಗಳಿಗೂ ಸಹ ಒಂದು ಆದೇಶವನ್ನು ಹೊರಡಿಸಿದೆ. ಪ್ರತಿ ವರ್ಷದಂತೆಯೂ ಸಹ ಈ ವರ್ಷವೂ ಸಹ ವಿದ್ಯುತ್ ಗ್ರಾಹಕರಿಗೆ ಒಂದು ಸುರಕ್ಷತೆ ಒಂದು ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದೇ ರೀತಿ ಈ ಒಂದು ವರ್ಷದಲ್ಲಿ ಈ ತಿಂಗಳ ಇಪ್ಪತ್ತೆರಡರಿಂದ ಮುಂದಿನ ತಿಂಗಳ ಮೂರನೇ ತಾರೀಕಿನವರೆಗೂ ಸಹ ಈ ಒಂದು ವಾರವನ್ನ ವಿದ್ಯುತ್ ಏನು ಒಂದು ಸುರಕ್ಷತಾ ಜಾಥಾ ವಾರ ಅಂತ ಹೇಳಿ ಎಲ್ಲ ಒಂದು ಇಲಾಖೆಗಳ ಒಂದು ನಮ್ಮ ಬೆಸ್ಕಾಂನಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ವಿಭಾಗಗಳಿರ್ಬೋದು, ಉಪವಿಭಾಗಗಳಿರ್ಬೋದು, ಎಲ್ಲ ಒಂದು ಹಂತದಲ್ಲೂ ಸಹ ಸಮಸ್ತ ನೌಕರ ಬಾಂಧವರು, ಅಧಿಕಾರಿ ವರ್ಗದವರು, ಗುತ್ತಿಗೆದಾರರು ಸಹ ಇವತ್ತಿನ ದಿನದಲ್ಲಿ ನಮ್ಮ ಗ್ರಾಹಕರಿಗೆ ವಿದ್ಯುತ್ನ ಒಂದು ಅಪಘಾತ ಸುರಕ್ಷತೆಯನ್ನ ಅರಿವನ್ನು ಮೂಡಿಸ್ತಕ್ಕಂತ ಒಂದು ವಾರವಾಗಿರೋದ್ರಿಂದ ಎಲ್ಲ ಗ್ರಾಹಕರಿಗೂ ಸಹ ನಾವು ಅರಿವನ್ನು ಮೂಡಿಸಿ ಯಾವುದೇ ವಿಧವಾದಂತ ವಿದ್ಯುತ್ ಅಪಘಾತ ಆಗದೆ ಗ್ರಾಹಕರು ಉತ್ತಮವಾಗಿರ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಒಂದು ವಿಭಾಗದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಮಸ್ತ ನೌಕರರು, ಅಧಿಕಾರಿ ವರ್ಗದವರು, ಗುತ್ತಿಗೆದಾರರು ಎಲ್ಲರೂ ಸೇರಿ ಇವತ್ತು ಒಂದು ಈ ಒಂದು ಪ್ರಮುಖ ನಗರದ ಪ್ರಮುಖ ಒಂದು ಬೀದಿಗಳಲ್ಲಿ ಸಹ ನಾವು ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಗ್ರಾಹಕರನ್ನು ಸಹ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಉದ್ದೇಶ ಈ ಕಾರ್ಯ.
ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಈ ಈ ದ- ಈ ತಿಂಗಳ ಇಪ್ಪತ್ತಾರರಿಂದ ಎರಡು ಏಳು ಇಪ್ಪತ್ತೈದರ ತನಕ ಒಂದು ವಾರದಲ್ಲಿ ಎಲ್ಲ ಬೇವಿಕಂನ ವಿಭಾಗ, ಉಪವಿಭಾಗಗಳಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದ ಇಂಧನ ಇಲಾಖೆ, ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯಿಂದ ಅವರ ಒಂದು ಸಹಯೋಗದೊಂದಿಗೆ ನಮ್ಮ ಬೇವಿಕಾಂನ ಚಿಕ್ಕಬಳ್ಳಾಪುರ ವಿಭಾಗದಲ್ಲಿ ಈ ದಿವಸ ಆ, ನಗರ ಮತ್ತು ಗ್ರಾಮೀಣ ಉಪವಿಭಾಗಗಳನ್ನು ಒಳಗೊಂಡಂತೆ ಎಲ್ಲ ನೌಕರರು, ಅಧಿಕಾರಿ ವರ್ಗದವರು ಮತ್ತು ಗುತ್ತಿಗೆದಾರರು ಈ ಒಂದು ಆ, ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದು ಜಾಗೃತಿ ಮೂಡಿಸಬೇಕು ಒಂದು ವಿದ್ಯುತ್ ಸುರಕ್ಷತೆ ಬಗ್ಗೆ ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ಆ, ಒಂದು ಶಾಲಾ ಮ- ಮಕ್ಕಳಿಗೂ ಸಹ ಈ ಒಂದು ವಿದ್ಯುತ್ ಸುರಕ್ಷತೆ ಬಗ್ಗೆ ತಿಳಿ ಹೇಳಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಈ ದಿವಸ ನಮ್ಮ ಚಿಕ್ಕಬಳ್ಳಾಪುರ ವಿಭಾಗ ವ್ಯಾಪ್ತಿಯ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ರಮೇಶ್ ಅವರು ಈಗಾಗಲೇ ಅವರು ಆ, ಜಿಲ್ಲಾಧಿಕಾರಿ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಚಾಲನೆ ನೀಡಿರುತ್ತಾರೆ. ಈ ಕಾರ್ಯಕ್ರಮವನ್ನು ನಮ್ಮ ನೌಕರ ಬಾಂಧವರು ಜಾಗೃತಿ ಮೂಡಿಸಿ ಎಲ್ಲರೂ ಕೂಡ ಆಂದೋಲನದಲ್ಲಿ ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನೀವು ಕೂಡ ಪತ್ರಿಕಾ ಮಾಧ್ಯಮದವರು ಈ ಒಂದು ಪ್ರಕಟಣೆ ಹೊರಡಿಸಿ ನಮ್ಮ ಒಂದು ಸಹಕಾರ ನೀಡಬೇಕು, ಎಲ್ಲರಿಗೂ ಸುರಕ್ಷತೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೇವೆ. ದೇವ್- ಎಲ್ಲ ನೌಕರರು ಮತ್ತು ಅಧಿಕಾರಿ ವರ್ಗದ ಪರವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಇದನ್ನು ಆ, ನೀವು ಪ್ರಕಟಣೆಯಲ್ಲಿ ತಿಳಿಸ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೋರ್ಕೊಳ್ತೇವೆ.
ಸರ್, ಯಾವ
ಕೂಡ ಗ್ರಾಮ ಮಟ್ಟದಲ್ಲಿ ನಮ್ಮ ಗ್ರಾ ನಮ್ಮ ಒಂದು ನೌಕರರು ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಂಚಾಯತಿ ಅಧಿಕಾರಿಯವರೊಂದಿಗೆ ಅವ್ರಿಗೊಂದು ಅರಿವು, ಅವರು ಆ ಒಂದು ಪಂಚಾಯತಿಯಲ್ಲಿ ಎಲ್ಲ ಒಂದು ಗ್ರಾಮದ ರೈತರು ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಈ ಭಿತ್ತಿ ಪತ್ರಗಳನ್ನು ಸಹ ಈಗೆಲ್ಲ ಈಗಾಗಲೇ ನಮ್ಮ ನೌಕರರಿಗೆ ಕೊಟ್ಟಿದ್ದೀವಿ. ಅವರೆಲ್ಲರೂ ವಿತರಣೆ ಮಾಡಿದ್ದಾರೆ. ಈಗ ಸ್ವಲ್ಪ ಸಾರ್ವಜನಿಕರಲ್ಲಿ ಆಯಾ ಒಂದು ಕ್ಯಾಂಪ್ನಲ್ಲಿರ್ತಕ್ಕಂತಹ ನಮ್ಮ ಒಂದು ಮಾರ್ಗದಾಳುಗಳು ಕೂಡ ಈ ಒಂದು ಭಿತ್ತಿ ಪತ್ರಗಳನ್ನು ಕೂಡ ಹಂಚುತ್ತಾರೆ. ಆ ಒಂದು ಅರಿವು ಮೂಡಿಸ್ತಾ ಇದ್ದೀವಿ. ಮತ್ತು ನಾವು ಪ್ರತಿಯೊಂದು ಸರ್ಕಾರಿ ಶಾಲೆಗಳಲ್ಲೂ ಕೂಡ ಮತ್ತು ಖಾಸಗಿ ಶಾಲೆಗಳು ಯಾವುದೇ ಇದ್ರು ಅವರಿಗೆ ಅರಿವು ಮೂಡಿಸಲ್ಲಿ ಅಲ್ಲಲ್ಲಿ ಆ ಶಾಲಾ ಒಂದು ಇದಕ್ಕೆ ಭೇಟಿ ಕೊಟ್ಟು ಆ ಒಂದು ಅರಿವು ಮೂಡಿಸಕ್ಕೆ ನಾವು ಅವರಿಗೆ ತಿಳಿಸಿದ್ದೀವಿ. ನಾವು ಕೂಡ ಅದರಲ್ಲಿ ಭಾಗಿದಾರರಾಗಿರ್ತೀವಿ. ಈ ದಿವಸ ಇಲ್ಲಿ ಮಾಡ್ತಾ ಇದ್ದೀವಿ. ನಾ- ನಾಳೆ ಗೌರಿಬಿದನೂರು ಉಪವಿಭಾಗಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಇದೇ ರೀತಿ ಒಂದು ಜಾಗೃತಿಯನ್ನು ಮೂಡಿಸೋದಕ್ಕೆ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಆ, ಸಪ್ತಾಹವನ್ನು ಪ್ರತಿ ಒಂದು ತಾಲೂಕಲ್ಲೂ ಕೂಡ ಹಮ್ಮಿಕೊಂಡಿದ್ದೀವಿ ಉಪವಿಭಾಗ ವ್ಯಾಪ್ತಿಯಲ್ಲಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು we are Anil Kumar ಅಂತ ಹೇಳಿ, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್, ಕಚೇರಿ ಸೇವಿಕ.